D boss ಅಭಿನಯದ the devil Chitra December 11ರಂದು ರಾಜ್ಯಾದ್ಯಂತ ಬಿಡುಗಡೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತಪ್ಪದೇ ವೀಕ್ಷಿಸಿ.
ಅಮೆರಿಕದ ಅಧ್ಯಕ್ಷ Donald Trump ಅವರು ಭಾರತದಲ್ಲಿ ಪ್ರಧಾನಿ Narendra Modi ಜಾರಿಗೆ ತಂದಿರುವಂತಹ kisaan ಸಮ್ಮಾನ್ ನಿಧಿ ಮಾದರಿಯಲ್ಲಿ ತಮ್ಮ ದೇಶದ ರೈತರ ಬ್ಯಾಂಕ್ ಖಾತೆಗೆ ಹಣವನ್ನ ನೇರ ವರ್ಗಾವಣೆ ಮಾಡುವಂತಹ ಹೊಸ ಯೋಜನೆಯನ್ನ ಘೋಷಿಸಿದ್ದಾರೆ. ವಿದೇಶಿ ಉತ್ಪನ್ನಗಳ ಮೇಲೆ ವಿಧಿಸಿರುವಂತಹ ಹೊಸ ತೆರಿಗೆಗಳಿಂದ ಅಮೆರಿಕಾಗೆ ಹರಿದು ಬರ್ತಾ ಇರುವಂತಹ ಭಾರಿ ಆದಾಯದಿಂದ ಈ ನೆರವನ್ನ ನೀಡಲಾಗ್ತಾ ಇದೆ. ಟ್ರಂಪ್ ಸರ್ಕಾರ ಇತ್ತೀಚೆಗೆ ಹಲವು ರಾಷ್ಟ್ರಗಳ ಮೇಲೆ ಹೊಸ ಸುಂಕವನ್ನ ವಿಧಿಸಿದ್ದು, ಇದರ ಪರಿಣಾಮವಾಗಿ ಸರ್ಕಾರಕ್ಕೆ ಲಭಿಸಿದ ಮೊತ್ತದಲ್ಲಿ ಮೊದಲ ಹಂತವಾಗಿ 1 ಲಕ್ಷ ಕೋಟಿ ರೂಪಾಯಿ ನಿಧಿಯನ್ನ ಈಗ ರೈತರಿಗೆ ನೀಡುವುದಾಗಿ ಟ್ರಂಪ್ ಅವರು ಘೋಷಿಸಿದ್ದಾರೆ. ಇದರ ಜೊತೆಗೆ ಅಮೆರಿಕದ ತೆರಿಗೆಗಳಿಗೆ ಪ್ರತಿಯಾಗಿ china ತನ್ನ ಮಾರುಕಟ್ಟೆಯಲ್ಲಿ ಮಾರಾಟವಾಗುವಂತಹ ಅಮೆರಿಕದ ಸೋಯಾಬೀನ್, ಗೋಧಿ, ಜೋಳ ಸೇರಿದಂತೆ ಹಲವಾರು ಕೃಷಿ ಉತ್ಪನ್ನಗಳ ಮೇಲೆ ಪ್ರತಿ ತೆರಿಗೆಯನ್ನ ವಿಧಿಸಿದೆ. ಇದರಿಂದ ಚೀನಾದ ಮಾರುಕಟ್ಟೆಯಲ್ಲಿ america ಉತ್ಪನ್ನಗಳ ಬೆಲೆ ಏರಿಕೆಯಾಗಿದ್ದು, ಅಮೆರಿಕದ ಕೃಷಿಕರಿಗೆ ಈಗ ಮಾರಾಟದಲ್ಲಿ ದೊಡ್ಡ ನಷ್ಟ ಉಂಟಾಗಿದೆ. ಈ ನಷ್ಟವನ್ನ ಭರಿಸುವ ಉದ್ದೇಶದಿಂದ ನೇರ ರೈತರಿಗೆ ಸಹಾಯ ಮೊತ್ತ ಬಿಡುಗಡೆ ಮಾಡುವ ನಿರ್ಧಾರಕ್ಕೆ ಟ್ರಂಪ್ ಅವರು ಬಂದಿದ್ದಾರೆ. ಹಾಗಾದ್ರೆ ಯಾಕೆ ಈ ಸ್ಕೀಮ್ ಅನ್ನೋದನ್ನ ನೋಡೋದಾದ್ರೆ, ಅಮೆರಿಕದಲ್ಲಿ ಹೊಸ ತೆರಿಗೆ ನೀತಿಗೆ ಪ್ರತಿಯಾಗಿ america ಉತ್ಪನ್ನಗಳ ಮೇಲೆ china ದುಬಾರಿ ಸುಂಕವನ್ನ ವಿಧಿಸಿದ್ದರಿಂದ ಅಮೆರಿಕದ ಕೃಷಿ ಉತ್ಪನ್ನಗಳು ಈಗ ಚೀನಾದ ಮಾರುಕಟ್ಟೆಯಲ್ಲಿ ದುಬಾರಿಯಾಗಿದ್ದು ರೈತರಿಗೆ ನಷ್ಟ ಸಂಭವಿಸಿದೆ. ಹೀಗಾಗಿ ಮೋದಿ ಸರ್ಕಾರದ kisaan ಸಮ್ಮಾನ್ ನಿಧಿ ಮಾದರಿಯನ್ನ ಅನುಸರಿಸಿದ್ದು ಟ್ರಂಪ್ ಸರ್ಕಾರ ನೇರ ರೈತರಿಗೆ ಈಗ ನೆರವು ಯೋಜನೆಯನ್ನ ಘೋಷಿಸಿದೆ. ಹೀಗಾಗಿ ಮೋದಿ ಸರ್ಕಾರದ kisaan ಸನ್ಮಾನ್ ನಿಧಿ ಮಾದರಿಯನ್ನ ಅನುಸರಿಸಿದ್ದು ಟ್ರಂಪ್ ಸರ್ಕಾರ ನೇರ ರೈತ ನೆರವು ಯೋಜನೆಯನ್ನ ಘೋಷಿಸಿದೆ. ಹೊಸ ಸುಂಕದಿಂದ ಸಂಗ್ರಹಿಸಿದ ಹಣದ ಪೈಕಿ ಈಗ 1 ಲಕ್ಷ ಕೋಟಿ ರೂಪಾಯಿ ರೈತರಿಗೆ ನೇರವಾಗಿ ನೀಡಲಾಗ್ತಾ ಇದೆ. ಫೆಬ್ರವರಿ ತಿಂಗಳ ಅಂತ್ಯದಲ್ಲಿ ಈ ಮೊತ್ತ ರೈತರ ಖಾತೆಗೆ ಜಮಾ ಮಾಡಲಾಗ್ತಾ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.